ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಇವತ್ತು ನಾವು ಅಶ್ವಿನಿ ನಕ್ಷತ್ರದ ದಿನ ನಾವು ಏನು ಮಾಡಬೇಕು ಅಂತ ನೋಡೋಣ. ನಿಮಗೆ ಆವಾಗಲೇ ಟೈಟಲ್ ನೋಡಿದಾಗಲೇ ನಿಮ್ಗೆ ಗೊತ್ತಾಗಿದೆ ಏನೋ ಒಂದು ಪರಿಹಾರ ಇದೆ ಅಂತ. ಅಶ್ವಿನಿ ನಕ್ಷತ್ರದ ದಿನ ಏನೋ ಮಾಡಬೇಕು ಅಂತ ಗೊತ್ತಾಗಿದೆ. ಸೊ ಅಶ್ವಿನಿ ನಕ್ಷತ್ರದ ದಿನ ನಾವು ಏನು ಮಾಡಬೇಕಂತ ಹೇಳಿದರೆ, ಸಾಮಾನ್ಯವಾಗಿ ಎಲ್ರಿಗೂ ಅನಾರೋಗ್ಯ ಕಾಡೋದು ಸಹಜ. ಒಂದಲ್ಲ ಒಂದು ರೀತಿಯಿಂದ ನಾವು ಅನಾರೋಗ್ಯದಿಂದ ಬಳಲ್ತೀವಿ. ನಾವು ಅಥವಾ ನಮ್ಮ ಮನೆಯವರು, ಮಕ್ಕಳಾಗಲಿ, ಗಂಡ ಹೆಂಡತಿ, ಅಪ್ಪ ಅಮ್ಮ, ಅತ್ತೆ ಮಾವ ಎಲ್ಲರೂ ಒಂದು ಅನಾರೋಗ್ಯದಿಂದ ಬಳಲೋದು ಸಹಜ. ಈ ಅನಾರೋಗ್ಯದಿಂದ ಪಾರಾಗಬೇಕಾದ್ರೆ ಯಾವ ದಿನ ನಾವು ಏನು ರೆಮಿಡಿಯನ್ನು ಮಾಡಬೇಕು ಅಂತ ನೋಡೋಣ. ಅಶ್ವಿನಿ ನಕ್ಷತ್ರದ ದಿನ ನಾವು ಒಂದು ಈ ಮೆಡಿಸಿನನ್ನು ಸ್ಟಾರ್ಟ್ ಮಾಡಬೇಕು. ಅಶ್ವಿನಿ ನಕ್ಷತ್ರದ ಯಾವತ್ತು ಅಶ್ವಿನಿ ನಕ್ಷತ್ರ ಬರುತ್ತೋ ನೀವು ನೋಟ್ ಮಾಡ್ಕೊಳ್ಳಿ. ಆ ದಿನ ನೀವು ಮೆಡಿಸಿನನ್ನು ಸ್ಟಾರ್ಟ್ ಮಾಡಿ ಅಥವಾ ವೈದ್ಯರ ಒಂದು ಸಲಹೆಯನ್ನು ಪಡೀರಿ. ವೈದ್ಯರ ಸಲಹೆಯನ್ನು ಪಡೆಯೋದು ಆ ದಿನ, ಹಾಗೆ ಮೆಡಿಸಿನನ್ನು ಕೂಡ ಸ್ಟಾರ್ಟ್ ಮಾಡೋದು ಆ ದಿನ ಆದರೆ ತುಂಬ ಒಳ್ಳೆಯದು. ಅದು ಯಾಕಂತ ಹೇಳಿದರೆ, ಅಶ್ವಿನಿ ನಕ್ಷತ್ರ ಅಂದರೆ ಅಶ್ವಿನಿ ದೇವತೆಗಳು ಅಂತ ಏನು ಹೇಳ್ತೀವಿ, ಸಂಜೆ ಹೊತ್ತಲ್ಲಿ ಬರ್ತಾರೆ ಅವರು, ಅಸ್ತು ಅಸ್ತು ಅಂತಾರೆ ಅಂತ ನಾವು ಕೇಳಿದ್ವಿ ಅಲ್ವಾ? ನಮ್ಮ ಹಿರಿಯರಾಗಲಿ ಪೂರ್ವಜರಾಗಲಿ ಹೇಳ್ತಾ ಬಂದಿದ್ದರಿಂದ ನಮ್ಗೆ ಗೊತ್ತಾಗಿದೆ ಅದು. ಸೊ ಆ ಒಂದು ಎನರ್ಜಿ ನಮಗೆ ಪಾಸ್ ಆಗುತ್ತೆ ಆ ದಿನ. ಒಂದು ಅಶ್ವಿನಿ ನಕ್ಷತ್ರ ಏನಿದೆ ಆ ಒಂದು ನಕ್ಷತ್ರದ ದಿನದ ಒಂದು ಎನರ್ಜಿ ಕೂಡ ನಮಗೆ ಪಾಸ್ ಆಗುತ್ತೆ. ಅಶ್ವಿನಿ ದೇವತೆಗಳು ಅಂದರೆ ಇಬ್ಬರು ಸಹೋದರರು, ಅವರು ಸೂರ್ಯದೇವರು ಮತ್ತು ಒಂದು ಸಂಧ್ಯಾದೇವಿಯ ಮಕ್ಕಳು. ಸೊ ಆ ಇಬ್ಬರು ಮಕ್ಕಳು ದೇಹ ಮನುಷ್ಯರ ಮುಖ ಕುದುರೆಯ ಹಾಗೆ ಇರ್ತದೆ. ಈ ಒಂದು ಇಬ್ಬರು ಅಶ್ವಿನಿ ಪುತ್ರರು, ಅಶ್ವಿನಿ ದೇವತೆಗಳು ಅಥವಾ ಅಶ್ವಿನಿ ಅಶ್ವಕುಮಾರರು, ಅಶ್ವಿನಿ ಕುಮಾರರು ಅಂತ ಏನು ಹೇಳ್ತೀವಿ, ಇವರಿಗೆ ವಿಶೇಷವಾದ ಒಂದು ಜವಾಬ್ದಾರಿ ಇದೆ. ಅದು ಒಂದು ಮೆಡಿಸಿನನ್ನು ಕೊಡುವಂಥದ್ದು ಅಥವಾ ಕಾಯಿಲೆಯನ್ನು ಗುಣಪಡಿಸುವಂಥದ್ದು. ಅಂದರೆ ಹೀಲರ್ಸ್ ಆಗಿ ಅವರು ಕೆಲಸ ಮಾಡ್ತಾರೆ, ನಮ್ಮನ್ನು ಹೀಲ್ ಮಾಡ್ತಾರೆ. ನಮಗೆ ವಿಶೇಷವಾದ ಒಂದು ಎನರ್ಜಿಯನ್ನು ಕೊಟ್ಟು ಆ ಒಂದು ಕಾಯಿಲೆಯನ್ನು ಅದರಿಂದ ಹೊರಬರುವ ಹಾಗೆ ನಮಗೆ ಅವರು ಆಶೀರ್ವಾದವನ್ನು ಮಾಡ್ತಾರೆ ಅಥವಾ ನಮ್ಮನ್ನು ಹೀಲ್ ಮಾಡ್ತಾರೆ. ಸೊ ನಾವು ಹೀಲಿಂಗನ್ನು ಪಡ್ಕೊಳ್ಳುವ ಆಗ ಆಗಲಿ ಅಥವಾ ಏನೇ ಒಂದು ಕೆಲಸವನ್ನು ಮಾಡುವಾಗಲಿ ನಮಗೆ ಎನರ್ಜಿ ಸಿಗಬೇಕಂತ ಹೇಳಿದರೆ ನಾವು ಆ ಒಂದು ಎನರ್ಜಿಯನ್ನು ಪಡಿತೇವೆ. ಸೊ ಅಶ್ವಿನಿ ದೇವತೆಗಳು ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ನಾವು ಹೀಲಿಂಗಲ್ಲಿ ಕೂಡ ನಾವು ಭಾವಿಸ್ತೇವೆ, ಹಾಗೆ ಅದನ್ನು ಮಾಡ್ತೇವೆ. ಇದೇ ರೀತಿ ಅಶ್ವಿನಿ ನಕ್ಷತ್ರದ ಅವತ್ತೇ ನಾವು ಈ ಕೆಲಸವನ್ನು ಮಾಡಿದರೆ, ಮೆಡಿಸಿನನ್ನು ತಗೊಳ್ಳುವಂಥ ಕೆಲಸ ಮಾಡಿದರೆ, ಹಾಗೆ ಮೆಡಿಸಿನನ್ನು ದಾನ ಮಾಡುವಂಥ ಕೆಲಸವನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಅದರಿಂದ ನಾವು ಆ ಒಂದು ಯಾವ ಕಾಯಿಲೆಯಿಂದ ನಾವು ಬಳಲ್ತಾ ಇದ್ದೇವೋ ಆ ಕಾಯಿಲೆಯಿಂದ ಹೊರಬರಲಿಕ್ಕೆ ನಮಗೆ ಒಂದು ದಾರಿ ಸಿಗ್ತದೆ.
ಒಂದು panchanga ಆ್ಯಪನ್ನು ನೀವು ಡೌನ್ಲೋಡ್ ಮಾಡಬೇಕಾಗುತ್ತೆ. ಈ ಒಂದು panchanga ಆ್ಯಪನ್ನು ಡೌನ್ಲೋಡ್ ಮಾಡಿದಾಗ ಅದರಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಹೊತ್ತಿರುತ್ತೆ ಆ ಒಂದು ನಕ್ಷತ್ರ ಅಂತ. ಪ್ರತಿದಿನ ನಕ್ಷತ್ರಗಳು ಚೇಂಜ್ ಚೇಂಜ್ ಆಗ್ತಾ ಇರುತ್ತೆ. ಸೊ ಯಾವ ನಕ್ಷತ್ರ ಯಾವ ದಿನ ಇದೆ, ಎಷ್ಟು ಹೊತ್ತಿರುತ್ತೆ ಅದರ ಪ್ರಭಾವ ಅಂತ. ಸೊ ಆ ಪ್ರಭಾವ ಇರೋ ಆಗಲೇ ನೀವು ದಾನ ಅಥವಾ ಧರ್ಮಗಳನ್ನು ಮಾಡ್ತಾ ಇದ್ದಾಗ ಅಥವಾ ಆ ಒಂದು ಕೆಲಸಗಳನ್ನು ನಾನೇನು ಹೇಳ್ತೀನಿ ನಕ್ಷತ್ರದ ಕೆಲಸ, ಅದನ್ನು ನೀವು ಮಾಡ್ತಾ ಹೋದಾಗ ಅದು ಫಲ ಕೊಡುತ್ತೆ, ಇಲ್ಲ ಅಂದರೆ ಅದು ಕೊಡಲ್ಲ. ವೈದ್ಯರನ್ನು ತಪಾಸಣೆ ಮಾಡೋದಾಗಲಿ ಅಥವಾ ಮೆಡಿಸಿನನ್ನು ತಗೊಳ್ಳೋದಾಗಲಿ ಪ್ರಾರಂಭ ಮಾಡೋದಾಗಲಿ ಅಥವಾ ಒಂದು ಔಷಧಿಯನ್ನು ಮೆಡಿಸಿನನ್ನು ದಾನ ಮಾಡೋದಾಗಲಿ ಅಶ್ವಿನಿ ನಕ್ಷತ್ರದ ದಿನ ನೀವು ಮಾಡಿದರೆ ತುಂಬಾ ಒಳ್ಳೆಯ ಫಲಗಳನ್ನು ನೀವು ಪಡ್ಕೋತೀರಿ. ಕಾಯಿಲೆಗಳಿಂದ ಮುಕ್ತಿ ಪಡೆಯುವ ಒಂದು ಸುಲಭ ಉಪಾಯ ಹಾಗೆ ಪರಿಹಾರ ಪಡ್ಕೊಳ್ಳುವಂಥ ಒಂದು ಸುಲಭ ವಿಧಾನ ಇದಾಗಿದೆ. ಸೊ ಎಲ್ಲರೂ ಇದರ ಸದುಪಯೋಗವನ್ನು ಪಡ್ಕೊಳ್ಳಿ. ಹಾಗಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.